ಹಾಗೂ ಜನನಾಯಕರಾದ ಸನ್ಮಾನ್ಯ ಶ್ರೀ ತ್ರಿಕಾಲ ಸಾಹೇಬರು ನಿನ್ನೆ ದಿನ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿ ಇಂದು ಮತಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಎಲ್ಲರೂ ಶಾಂತತೆಯಿಂದ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಸನ್ಮಾನ್ಯ ಸಚಿವರಿಗೆ ಜಯವಾಗಲಿ, ಸನ್ಮಾನ್ಯ ಸಚಿವರಿಗೆ ಜಯವಾಗಲಿ, ಸನ್ಮಾನ್ಯ ಸಚಿವರಿಗೆ ಜಯವಾಗಲಿ. ಸನ್ಮಾನ್ಯ ಸಚಿವರೇ, ಕಾರ್ಯಕರ್ತರನ್ನು ಉದ್ದೇಶಿಸಿ ಎರಡು ಹಿತವಚನಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪ್ರತಿಷ್ಠಿತ ವ್ಯಾಪಾರಿಗಳಾದಂಥ ಶ್ರೀ ಸೈದಪ್ಪಣ್ಣ ಪರಂಶೆಟ್ಟಿಯವರ ವತಿಯಿಂದ MLA ತ್ರಿಕಾಲರ ಸತ್ಕಾರ. ಈ ಸತ್ಕಾರ ತಂಡ ನೆರವೇರುತ್ತಿದೆ. ಶ್ರೀ ಪ್ರತಿಷ್ಠಿತ ವ್ಯಾಪಾರಿಗಳಾದಂಥ ಸೈದಪ್ಪಣ್ಣ ಪರಂಶೆಟ್ಟಿಯವರ ವತಿಯಿಂದ.
ಸನ್ಮಾನ್ಯ ಸಚಿವರೇ, ಕಾರ್ಯಕರ್ತರನ್ನು ಉದ್ದೇಶಿಸಿ ಎರಡು ಹಿತವಚನಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ನನ್ನ ಮತಕ್ಷೇತ್ರದ ಮತದಾರ ಪ್ರಭುಗಳೇ, ಮೊಟ್ಟ ಮೊದಲನೇದಾಗಿ ಈ MLA ತ್ರಿಕಾನಲ ಶರಣು ಶರಣಾರ್ಥಿಗಳು.
ಸರ್, ಸರ್, DC madam ಅವ್ರ ಕಾರ್ ಈ ಕಡೆ ಬರ್ತಾ ಇದೆ.
ಬಂಧುಗಳೇ, ನನಗೆ ಓಟು ಹಾಕಿ ಗೆಲ್ಲಿಸಿ ಸಚಿವ ಸ್ಥಾನ ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಬರಬೇಕು ಬರಬೇಕು
ನಮಸ್ಕಾರ ಸರ್, ಕಂಗ್ರ್ಯಾಚುಲೇಷನ್.
ಬರಬೇಕು. DC Rukmini ದೇವಿಯವರು. Thank you, thank you DC ಅವರೇ.
ಸರ್, ನಿಮ್ಮ ಭಾಷಣ ಅರ್ಧಕ್ಕೆ ನಿಂತಿದೆ ರೀ.
ಹಾ, DC madam ಬಂದ್ರಲ್ಲ, ಅದಕ್ಕೆ ಭಾಷಣ ಮಧ್ಯದಲ್ಲಿ ನಿಂತಿತ್ತು. ಮಹಾಜನಗಳೇ, ನನಗೆ ಓಟು ಹಾಕಿ ಗೆಲ್ಲಿಸಿ ಶಾಸಕರನ್ನಾಗಿ ಮಾಡಿರಿ. ಅದೇ ರೀತಿ ನನ್ನ ನಡತೆ ಒಳ್ಳೆತನ ನೋಡಿ CM ಸಾಹೇಬರು ಕೂಡ ನನಗೆ ಸಚಿವ ಸ್ಥಾನ ಕೊಟ್ಟರು. ಈ ಸಂದರ್ಭದಲ್ಲಿ CM ಸಾಹೇಬರಿಗೂ ನಾನು ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ನಿಮ್ಮ ಋಣ ತೀರಿಸುವುದಕ್ಕಾಗಿ ನಾನೊಂದು ಫ್ಯಾಕ್ಟರಿ ಕಟ್ಟಿಸುತ್ತಿದ್ದೇನೆ. ಆದರೆ ಅದಕ್ಕೆ ಜನ ವಿರೋಧಿಗಳು, ರೈತ ವಿರೋಧಿಗಳು ಮತ್ತು ಅಧಿಕಾರಿಗಳು ತುಂಬಾ ಅಡ್ಡಿಪಡಿಸ್ತಾ ಇದ್ದಾರೆ. ಆದರೆ ಬಂಧುಗಳೇ, ನಿಮ್ಮ ಹಿತಕ್ಕೋಸ್ಕರ ನನಗೆ ಎಷ್ಟೇ ತೊಂದರೆ ಬಂದರೂ ಕೂಡ ಪರವಾಗಿಲ್ಲ, ನಾನು ಫ್ಯಾಕ್ಟರಿ ಕಟ್ಟೇ ತೀರಿಸುತ್ತೇನೆ.
ಸರ್, ನಾನು ಬಂದು ತುಂಬಾ ಸಮಯವಾಯಿತು. 2 ಗಂಟೆಗೆ ಎಲ್ಲ ಆಫೀಸರ್ಸ್ ಮೀಟಿಂಗ್ ಕರೆದಿದ್ದೇನೆ, ನಾನು ಹೋಗ್ಬೇಕು. ತಾವು ನನ್ನನ್ನು ಇಲ್ಲಿಗೆ ಕರೆಯಿಸಿದ ವಿಷಯ ಏನು ಅಂತ ಹೇಳಿ.
DC Rukmini Devi, ನಾನು ಮಂತ್ರಿ, ನೀವು DC ಅಂದ ಮೇಲೆ ನಾ ಹೇಳಿದಂತೆ ನೀವು ಕೇಳಬೇಕು. ನೋಡಿ, ನಿಮ್ಮೊಂದಿಗೆ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಿದೆ. ಹಳ್ಳಿಗಳಲ್ಲಿ ಜನರಿಗೆ ಕುಡಿಯಲು ನೀರು ಸಿಗ್ತಾ ಇದೆ, ಶೌಚಾಲಯ ಸಮಸ್ಯೆಗಳಂತೂ ಹೇಳಲಾರ್ದಷ್ಟಿದೆ. ರೇಷನ, ಬೆಳೆ ಪರಿಹಾರ, ಇನ್ನೂ ಏನೇನೋ ಮಾತನಾಡಬೇಕಿದೆ ನಿಮ್ಮ ಜೊತೆಗೆ.
ಸರ್, ಈ ಎಲ್ಲ ವಿಷಯಗಳ ಮೇಲೇನೆ ನಾನಿವತ್ತು ಆಫೀಸರ್ಸ್ ಮೀಟಿಂಗ್ ಕರೆದದ್ದು.
DC Rukmini Devi, ಮೊದಲು ನಿಮ್ಮ ಮೀಟಿಂಗ್ ನನ್ನ ಜೊತೆ, ನಾನು ಹೇಳಿದಂತೆ ನೀವು ಕೇಳಿ, ನಂತರ ನಿಮ್ಮ ಆಫೀಸರ್ಸ್ಗೆ ಹೇಳಿ.
ಸರ್, ನಿಮ್ಮ ಭಾಷಣ.
ಬೆಂಕಿ ಹಚ್ಚೋ ಭಾಷಣಕ್ಕೆ DC ಜೊತೆ ಪರ್ಸನಲ್ ಆಗಿ ಮಾತನಾಡಬೇಕಿದೆ, ಎಲ್ಲರನ್ನು ಕಳಿಸು.
ಸರಿ ಸರ್. ಮಹಾಜನಗಳೇ, ಸಚಿವರು ಸ್ವಲ್ಪ DC ಜೊತೆ ಮಾತನಾಡಬೇಕೆಂದಿದ್ದಾರೆ. ಸ್ವಲ್ಪ ಹೊತ್ತು ಎಲ್ಲರೂ ಹೊರಗೆ ಹೋಗಿ.
DC Rukmini Devi, ನಾನು ಇವಾಗ ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ದರ್ಜೆ ಮಂತ್ರಿ. ನನ್ನ ಆಪ್ತ ಕಾರ್ಯದರ್ಶಿನಾಗಿ ನಿನ್ನನ್ನೇ ಹಾಕಿಸಿಕೊಂಡಿರುವೆ. ಈಗ ಈ MLA ತ್ರಿಕಾಲ ಸಚಿವನ ಆಪ್ತ ಕಾರ್ಯದರ್ಶಿ.
ತಪ್ಪು ಅರ್ಥೈಸ್ಕೊಳ್ಳಬೇಡಿ ಸರ್, ನಾನು ಸರ್ಕಾರದ ಇಲಾಖೆಯ ಆಪ್ತ ಕಾರ್ಯದರ್ಶಿಯೇ ವಿನಃ ನಿಮ್ಮ ಕಾರ್ಯದರ್ಶಿ ಅಲ್ಲ.
ಸರ್ಕಾರ? ಸರ್ಕಾರ ಅಂದ್ರೆ ಯಾರು? ನಾನೇ ಸರ್ಕಾರ. ಸರ್ಕಾರ ನಾನು.
ಸರ್, ನಾನು ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ. ನೀವೀಗ ರಾಜ್ಯದ ಹಿತ ಕಾಪಾಡುವ ಮಂತ್ರಿ ಸ್ಥಾನದಲ್ಲಿದ್ದೀರಿ. ವೈಯಕ್ತಿಕವಾಗಿ ನಾನು ನಿಮಗೆ ಗೌರವ ಕೊಡದಿದ್ರೂ ನಿಮ್ಮ ಪದವಿಗಾದ್ರೂ ಗೌರವ ಕೊಡಬೇಕು. ಇಲ್ಲದ ವಿಷಯ ಚರ್ಚಿಸಿ ನನ್ನ ಸಮಯ ಹಾಳು ಮಾಡಬೇಡಿ. ನನ್ನ ಇಲಾಖೆಯಿಂದಂತೂ ಒಂದು ನಯಾ ಪೈಸೆನೂ ನಾನು ನಿಮಗೆ ಕೊಡೋದಿಲ್ಲ. ಅದೇನ್ ಮಾಡ್ಕೋತಿರೋ ಮಾಡ್ಕೊಳ್ಳಿ, ಇಲ್ಲ ಈಗಲೇ ನನ್ನನ್ನ ನೌಕರಿಯಿಂದ ಕಿತ್ತು ಹಾಕಿ.
ನಿನ್ನಂತ ಸೊಕ್ಕಿನ ಹೆಣ್ಣು ಹುಲಿಯನ್ನು ಕಿತ್ತಿ ಹಾಕಿದ್ರೆ ಹೇಗೆ ರುಕ್ಮಿಣಿ ದೇವಿ? ನಾನು ಬೇಕು ಅಂತಾನೆ ನಿನ್ನನ್ನು ನನ್ನ ಇಲಾಖೆಗೆ ಹಾಕಿಸಿಕೊಂಡಿದ್ದು. ಸರಿ ಬಿಡು, ನೀನು ಒಂದು ಬಿಡಿಕಾಸು ನನಗೆ ಕೊಡಬೇಡ. ಅದಕ್ಕೇನ್ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಹಾ ನಡಿ, ಕಾರಲ್ಲಿ ಮಾತಾಡ್ತಾ IBL meeting ಮಾತಾಡ.
ಸಾರಿ ಸರ್, ಸರ್ಕಾರ ನನಗೂ ಒಂದು ಕಾರ್ ಕೊಟ್ಟಿದೆ, ನಾನು ಅದರಲ್ಲಿಯೇ ಬರ್ತೀನಿ.
DC Rukmini Devi, ನಾನೊಬ್ಬ ಮಂತ್ರಿ, ಕರೆದದ್ದು ನಾನು.
ಇರಬಹುದು ಸರ್, ಇಲ್ಲ ಅಂತ ಯಾರಂದ್ರು? ನೀವು 5 ವರ್ಷಕ್ಕೆ ಮಾತ್ರ ಮಂತ್ರಿ, ನಿಮ್ಮಲ್ಲಿ 5 ವರ್ಷ ಮಾತ್ರ ಕಾರ್ ಇರುತ್ತೆ. ಆದ್ರೆ ನನ್ನ ಹತ್ರ ನಾನು ರಿಟೈರ್ಡ್ ಆಗೋವರೆಗೂ ಕಾರ್ ಇರುತ್ತೆ. ನಿಮ್ಮ ಕಾರಲ್ಲಿ ನೀವು ನಡೆಯಿರಿ, ನನ್ನ ಕಾರಲ್ಲಿ ನಾನ್ ಬರ್ತೀನಿ.
ಓಕೆ, ಬರ್ಬೇಕಾದ್ರೆ ಒಂದು ಬಿಡದೆ ಎಲ್ಲ ಫೈಲ್ಗಳನ್ನು ತೆಗೆದುಕೊಂಡು ಬಾ.
ಸರಿ ಸರ್.
ಕೋಮಲ, ಗಾಡಿ ತೆಗಿ ಅಂತ ಹೇಳು.
ಡ್ರೈವರ್, ಜಲ್ದಿ ಬರ್ಲಾ.
ಸುಧಾಮ, ಗಾಡಿ ತೆಗೆದುಕೊಂಡು ಬಾ.